ಭೂತ ಪ್ರೇತಗಳ ಕತೆಗಳು ನೀವು ಕೇಳಿರುತ್ತೀರಾ. ಆದರೆ ನಾನು ಈಗ ಹೇಳುತ್ತಿರುವುದು ರಾಜಸ್ಥಾನದಲ್ಲಿ ಒಂದು ಬಾವಿ ಇದೆ, ಅದನ್ನು ಮನುಷ್ಯರು ಅಲ್ಲ, ಭೂತಗಳು ನಿರ್ಮಿಸಿವೆ. ಜೈಪುರದಿಂದ 90 ಕಿಲೋಮೀಟರ್ ದೂರದಲ್ಲಿದೆ ಒಂದು ಐತಿಹಾಸಿಕ ಊರು ಅಭಾನೇರಿ. ಅಲ್ಲಿ ಒಂದು ಹಳೆಯ ಕಾಲದ ಬಾವಿ ಇದೆ. ಅದನ್ನು ಕಟ್ಟಿರುವ ಕತೆ ಕೇಳಿದರೆ ಆತ್ಮವೇ ನಡುಗುತ್ತದೆ. ಒಂದು ದಿನ ರಾತ್ರಿ ಠಾಕೂರ್ ಜೈಸಿಂಗ್ ತನ್ನ ಕುದುರೆಯ ಮೇಲೆ ಸವಾರಿ ಮಾಡುತ್ತಿದ್ದರು. ದಾರಿಯಲ್ಲಿ ಕುದುರೆಗೆ ಬಾಯಾರಿಕೆಯಾಗುತ್ತದೆ. ಅದಕ್ಕಾಗಿ ನಿಲ್ಲಿಸಿದಾಗ ಒಂದು ವಿಚಿತ್ರ ಆಕೃತಿ ಕಾಣಿಸಿಕೊಳ್ಳುತ್ತದೆ. ಅದು ಮನುಷ್ಯನ ರೂಪಕ್ಕೆ ಬರುತ್ತದೆ, ಆದರೆ ಅದು ಒಂದು ಭೂತವಾಗಿತ್ತು. ಒಂದು ಶಾಪದ ಕಾರಣದಿಂದ ಆ ಭೂತಕ್ಕೆ ನೀರು ಕುಡಿಯಲು ಆಗುತ್ತಿರಲಿಲ್ಲ. ಅದಕ್ಕೆ ರಾಜನು ಸಹಾಯ ಮಾಡುತ್ತಾನೆ. ಬದಲಾಗಿ ಆ ಭೂತ ಹೇಳುತ್ತದೆ, ನಿಮಗೆ ಏನು ಬೇಕು ಕೇಳಿ. ಅದಕ್ಕೆ ರಾಜನು ಹೇಳುತ್ತಾನೆ, ನನ್ನ ಮಹಲಿನಲ್ಲಿ ಒಂದು ಸುಂದರ ಬಾವಿಯನ್ನು ಮಾಡಿ. ಅದಕ್ಕೆ ಭೂತ ಹೇಳುತ್ತದೆ, ರಾತ್ರಿಯ ಸಮಯದಲ್ಲಿ ಕೆಲಸ ನಡೆಯುತ್ತದೆ, ಆದರೆ ಈ ರಹಸ್ಯ ಯಾರಿಗೂ ಎಂದಿಗೂ ಹೇಳಬೇಡ. ಮಾರನೆಯ ದಿನವೇ ಮಹಲಿನಲ್ಲಿ ಬಾವಿಯ ಕೆಲಸ ಶುರುವಾಗುತ್ತದೆ. ರಾತ್ರಿಯ ಸಮಯದಲ್ಲಿ ರಹಸ್ಯಮಯವಾದಂಥ ಸದ್ದುಗಳು ಕೇಳಿಬರುತ್ತಿತ್ತು ಮತ್ತು 100 ಪಟ್ಟು ವೇಗವಾಗಿ ಬಾವಿ ನಿರ್ಮಾಣವಾಗುತ್ತಿತ್ತು. ಕೆಲವು ಸಮಯ ಕಳೆದ ನಂತರ ರಾಜನು ಈ ರಹಸ್ಯವನ್ನು ರಾಣಿಗೆ ಹೇಳುತ್ತಾನೆ ಮತ್ತು ಅದೇ ಕ್ಷಣ ಎಲ್ಲಾ ಕೆಲಸವೂ ನಿಂತು ಹೋಗುತ್ತದೆ. ಬಾವಿ ಅಪೂರ್ಣವಾಗಿ ಉಳಿದು ಹೋಗುತ್ತದೆ, ಮತ್ತೆ ಎಂದಿಗೂ ಸಂಪೂರ್ಣವಾಗಲೇ ಇಲ್ಲ. ಅಲ್ಲಿನ ಜನರು ಹೇಳುವುದು, ಈ ಬಾವಿ ಅಪೂರ್ಣವಾಗಿರುವುದು ಖಂಡಿತ ಹೌದು, ಆದರೆ ಇದನ್ನು ಕಟ್ಟಿರುವುದು ಭೂತಗಳೇ ಎಂದು.